ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಯನ್ನು ರಚಿಸುವ ಬೇಡಿಕೆ ನ್ಯಾಯಯುತವಾಗಿದ್ದು, ಸೂಕ್ತ ಸಮಯದಲ್ಲಿ ಸರ್ಕಾರ ಈ ಕುರಿತಂತೆ ತೀರ್ಮಾನ ಕೈಗೊಳ್ಳಲಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಬೆಳಗಾವಿಯ ಸುವರ್ಣಸೌಧದಲ್ಲಿ ಸೋಮವಾರ ನಡೆದ ಚಳಿಗಾಲ ಅಧಿವೇಶನದ ಸಂದರ್ಭ ನಿಪ್ಪಾಣಿ ಶಾಸಕಿ ಹಾಗೂ ಮಾಜಿ ಸಚಿವೆ ಶಶಿಕಲಾ ಜೊಲ್ಲೆ ಅವರು ಚಿಕ್ಕೋಡಿ ಜಿಲ್ಲೆ ರಚನೆ ಕುರಿತಂತೆ ಪ್ರಶ್ನೋತ್ತರ ಕಲಾಪದಲ್ಲಿ ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಕೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಶಿಕಲಾ ಜೊಲ್ಲೆ ಅವರು, ಬೆಳಗಾವಿ ಜಿಲ್ಲೆ ಭೌಗೋಳಿಕವಾಗಿ ರಾಜ್ಯದಲ್ಲಿಯೇ ಅತಿ ದೊಡ್ಡ ಜಿಲ್ಲೆಯಾಗಿದ್ದು, 55 ಲಕ್ಷ ಜನಸಂಖ್ಯೆ, 18 ವಿಧಾನಸಭಾ ಕ್ಷೇತ್ರಗಳು, 15 ತಾಲೂಕುಗಳು ಹಾಗೂ ಎರಡಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ ಎಂದು ಹೇಳಿದರು. ಜಿಲ್ಲಾ ವಿಭಜನೆ ಪ್ರಸ್ತಾಪವು ಸಾರ್ವಜನಿಕರ ಹಿತಾಸಕ್ತಿಗೆ ಅನುಗುಣವಾಗಿದ್ದು, ಅಭಿವೃದ್ಧಿಯ ದೃಷ್ಟಿಯಿಂದ ಚಿಕ್ಕೋಡಿಯನ್ನು ಪ್ರತ್ಯೇಕ ಜಿಲ್ಲೆ ಮಾಡಬೇಕು ಎಂಬುದಾಗಿ ಅವರು ಮನವಿ ಮಾಡಿದರು.
ಈ ಜಿಲ್ಲೆ ಆಗ್ತದೆ ಅಂತಕ್ಕಂಥ ಕನಸಿನ ಜೊತೆಗೆ ಅವ್ರು ಇವತ್ತು ನಮ್ಮಲ್ಲಿ ಇಲ್ಲ. ಆದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಇದು ಜಿಲ್ಲೆ ಆಗೋದಕ್ಕೆ ಒಂದು ಒಳ್ಳೆ ವಾತಾವರಣ ಇರ್ತಕ್ಕಂಥ ಚಿಕ್ಕೋಡಿ ಭಾಗ ಆಗಿದೆ ಅಧ್ಯಕ್ಷ. ಇಲ್ಲಿ PWD ಇರ್ಬೋದು, ಜಿಲ್ಲಾ ಕೋರ್ಟ್ ಇರ್ಬೋದು, ಮತ್ತು DDPI office, DDPU office, Karnataka ನೀರಾವರಿ ನಿಗಮ, ಪಂಚಾಯತ್ ರಾಜ್ಯ, ಜಿಲ್ಲೆಗೆ ಯಾವ ಇಲಾಖೆಗಳು ಬೇಕು ಆ ಇಲಾಖೆಗಳಲ್ಲಿ ಸಾಕಷ್ಟು ಇಲಾಖೆಗಳು ಈಗಾಗಲೇ ಅಲ್ಲಿ ಕೆಲಸ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅಧ್ಯಕ್ಷ. ಹಾಗಾಗಿ ಇವತ್ತು ನನ್ನ ಒಂದು ಕಳಕಳಿ ವಿನಂತಿ, 2 ತಾಲೂಕುಗಳು ಇರ್ತಕ್ಕಂಥಲ್ಲಿ 4 ತಾಲೂಕುಗಳು ಇರ್ತಕ್ಕಂಥ ಅನೇಕ ಜಿಲ್ಲೆಗಳು, ಇವತ್ತು ಕೊಡಗು ಜಿಲ್ಲೆ ನೋಡ್ತಾ ಇದ್ದೀವಿ, ರಾಮನಗರ ನೋಡ್ತಾ ಇದ್ದೀವಿ. ಹಾಗಾಗಿ ಉತ್ತರ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಚಿಕ್ಕೋಡಿ ಜಿಲ್ಲೆಯಾಗಿ ಘೋಷಣೆ ಆಗಲೇಬೇಕು ಅಧ್ಯಕ್ಷರೇ.
ಅಲ್ಲ, ಆಯ್ತು. ಓಕೆ.
ಹಾಗಾಗಿ ಇವತ್ತು ತಮ್ಮ ಮೂಲಕ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಜಿಯವರಲ್ಲಿ ಮತ್ತು ಕಂದಾಯ ಸಚಿವರಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ, ಈ ಒಂದು ಕಾರ್ಯ ನಿಮ್ಮ ಅವಧಿಯಲ್ಲಿ ಆಗಲಿ, ಮತ್ತೆ ಈ ಭಾಗದ ಅಭಿವೃದ್ಧಿಯಲ್ಲಿ ತಮ್ಮ ಒಂದು ಈ ಒಂದು ನಿರ್ಣಯ ಇರಲಿ ಅಂತ ಹೇಳಿ ತಮ್ಮ ಮೂಲಕ ಕೇಳ್ಕೊತಾ ಇದ್ದೇನೆ ಅಧ್ಯಕ್ಷ.
ಈ ಬಗ್ಗೆ ಪ್ರತಿಕ್ರಿಯಿಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು, ಹೊಸ ಜಿಲ್ಲೆ ರಚನೆಗೆ ಭೌಗೋಳಿಕ ಮತ್ತು ಆಡಳಿತಾತ್ಮಕ ಅಗತ್ಯಗಳ ಜೊತೆಗೆ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಅವಲಂಬನೆ ಅಗತ್ಯವಿದೆ ಎಂದು ತಿಳಿಸಿದರು. ಜೊತೆಗೆ ಸಂಪನ್ಮೂಲಗಳ ಕ್ರೋಢೀಕರಣ, ಹಣಕಾಸಿನ ಇತಿಮಿತಿಗಳು ಹಾಗೂ ಜನಸಂಖ್ಯೆ, ಹಿಂದುಳಿದ ಪ್ರದೇಶಗಳ ಅಭಿವೃದ್ಧಿ ಮೊದಲಾದ ಅಂಶಗಳನ್ನು ಪರಾಮರ್ಶಿಸಿ ನಿರ್ಧಾರ ತೆಗೆದುಕೊಳ್ಳಲಾಗುತ್ತದೆ ಎಂದು ಹೇಳಿದರು.
ಮಾನ್ಯ ಅಧ್ಯಕ್ಷರೇ, ಬೆಳಗಾವಿಯಲ್ಲಿ ಮತ್ತೊಂದು ಜಿಲ್ಲೆ ಆಗಬೇಕು ಅನ್ನೋದು ಇವತ್ತಲ್ಲ, ಬಹುಶಃ 30-40 ವರ್ಷಗಳಿಂದ ಇರುವ ಸಾರ್ವಜನಿಕ ವಲಯದಲ್ಲಿ ಇರುವಂಥ ವಿಷಯ. ಆಮೇಲೆ ಪ್ರಸ್ತಾವನೆ, ಅಧಿಕೃತ ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ್ದೇವೆ, ಆದರೆ ಜಿಲ್ಲಾ ಬೇಡಿಕೆ ಇದೆ ಅನ್ನೋದನ್ನು ಕೂಡ ನಾನು ಉತ್ತರದಲ್ಲಿ ಹೇಳಿದ್ದೇನೆ. ಮತ್ತು ಅವ್ರು ಹೇಳಿದ ಅಂಶಗಳಲ್ಲಿ ಸಾಕಷ್ಟು ವಸ್ತುಸ್ಥಿತಿಯಿಂದ ಕೂಡಿದೆ. ಇದು ಬಹಳ ದೊಡ್ಡದಾಗಿದೆ ಭೌಗೋಳಿಕವಾಗಿ ಜನಸಂಖ್ಯೆ ಹಾಗೂ ಸಮಸ್ಯೆಗಳು ಎಲ್ಲ ದೃಷ್ಟಿಯಿಂದನೂ ಇದೆ. ಬಹುಶಃ ಅದು ಆಗಬೇಕು ಅನ್ನೋದು ಬಹಳ ಸೂಕ್ತವಾಗಿ ಇದೆ. ಆದರೆ ತಕ್ಷಣಕ್ಕೆ ನಾನೀಗ ಏನು ಹೇಳಲಿಕ್ಕಾಗೋದಿಲ್ಲ, ಎರಡು ಕಾರಣದಿಂದ. ಒಂದು, ಇದು ಇಡೀ ಸಂಪುಟ ಸೇರಿ ತೆಗೆದುಕೊಳ್ಳಬೇಕಾಗಿರ್ತಕ್ಕಂಥ ತೀರ್ಮಾನ ಆಗಿರುತ್ತೆ, ಹಾಗಾಗಿ ಅಲ್ಲಿ ಕೂಡ ಚರ್ಚೆ ಮಾಡ್ತೇವೆ. ಎರಡನೇದು ಕೂಡ ಸಂಪುಟ ನಾವೀಗ ಚರ್ಚೆ ಮಾಡಿದ್ರೂ ಈಗ ನಾವೇನು ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಅವಕಾಶ ಸದ್ಯಕ್ಕೆ ಇಲ್ಲ. ಯಾಕೆ ಅಂದ್ರೆ ಕೇಂದ್ರ ಸರ್ಕಾರದವರು ಒಂದು ಸೂಚನೆ ಹೊರಡಿಸಿದ್ದಾರೆ. ಇದರ ಪ್ರಕಾರವಾಗಿ ಯಾವುದೇ ರೆವೆನ್ಯೂ ಬೌಂಡ್ರೀಸನ್ನು ಸದ್ಯಕ್ಕೆ ಆಲ್ಟ್ರ್ ಮಾಡುವಾಗಿಲ್ಲ ಸೆನ್ಸಸ್ ಮುಗಿಯುವವರೆಗೆ ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟ್ದು ಡೈರೆಕ್ಷನ್ ಕೂಡ ಬಂದಿದೆ. ಸೊ ಇದರ ಹಿನ್ನೆಲೆಯಲ್ಲೂ ಕೂಡ ಸದ್ಯಕ್ಕೆ ನಾವು ಯಾವುದೂ ಕೂಡ ರೆವೆನ್ಯೂ ಬೌಂಡ್ರೀಸನ್ನು ಕ್ರಿಯೇಟ್.
ಸರ್, ಈಗ ನಿನ್ನೆ ಕಲಾಪದೊಳಗಡೆ ಶಶಿಕಲಾ ಜೊಲ್ಲೆ ಅವರು ಪ್ರಸ್ತಾವನೆ ಮಾಡಿದಾರೆ ಸರ್, ಅದ್ರ ಕುರಿತು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯವರು ಪ್ರತಿಭಟನೆ ಪ್ರಾರಂಭ ಮಾಡಿ 9 ದಿವಸಗಳಾದವು ಇವತ್ತಿಗೆ. ಇದು ಪ್ರತಿಭಟನೆ ಪತ್ರಿಕಾ ಮಾಧ್ಯಮ ಮೂಲಕವಾಗಿ, ಸುದ್ದಿ ಮಾಧ್ಯಮ ಮೂಲಕವಾಗಿ ಆಗಲಿ ಎಲ್ಲ ಶಾಸಕರಿಗೆ ಮತ್ತು ವಿಧಾನ ಸದಸ್ಯರಿಗೆ ಕೊಟ್ಟು ಗೊತ್ತಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಮೊದಲು ನಮ್ಮ ಪ್ರಕಾಶ್ ಹುಕ್ಕೇರಿ ಅವರು ವಿಧಾನ ಪರಿಷತ್ತಿನಲ್ಲಿ ಧ್ವನಿ ಎತ್ತಿದ್ರು. ಅವರು ಚಿಕ್ಕೋಡಿಯೊಳಗೆ ಹೋರಾಟಗಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದಕ್ಕೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತಕ್ಕಂಥ ಮಾತನ್ನ ನಮ್ಮ ಪ್ರಕಾಶ್ ಹುಕ್ಕೇರಿ ಅವರು ಹೇಳಿದ್ರು. ಆನಂದದಲ್ಲಿ ಮೊನ್ನೆ ವಿಧಾನಸಭೆಯೊಳಗೆ ನಿಪ್ಪಾಣಿ ಭಾಗದ ಶಾಸಕರಾದ ಶಶಿಕಲಾ ಜೊಲ್ಲೆ ಅವರು ಕೂಡ ಎಲ್ಲ ಅಂಕಿಅಂಶಗಳನ್ನ ಬಿಡಿಸಿ ಹೇಳಿದ್ರು. ಅವರು Belagavi ಜಿಲ್ಲೆ ಜನಸಂಖ್ಯೆ 55 ಲಕ್ಷ ಇದೆ, ಆಮೇಲೆ 18 ವಿಧಾನಸಭಾ ಕ್ಷೇತ್ರಗಳು, 15 ತಾಲೂಕು ಅದಾವೆ.
Okay
ಅಥಣಿಯಿಂದ ಬೆಳಗಾವಿ 200 ಕಿಲೋಮೀಟರ್ ಆಗ್ತದೆ. ಅದಕ್ಕಾಗಿ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅನ್ನುವಂಥ ಮಾತನ್ನು ಕೂಡ ಅವರು ಕೂಡ ಹೇಳಿದ್ದಾರೆ. ಅವರಿಬ್ಬರು ಕೂಡ ಈ ಹೋರಾಟಗಾರರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಆಮೇಲೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಸ್ ಎಸ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ಯಾರ, ನಿಮ್ಮ ಚಿಕ್ಕೋಡಿ ಜಿಲ್ಲೆ ಆಗಲಿಕ್ಕೆ ಏನು ಮಾಡಬೇಕು ನಾವು ಪ್ರಯತ್ನ ಮಾಡ್ತೇವೆ ಮಾತು ಅವ್ರು ಹೇಳಿದ್ದಾರೆ.
okay
ಉಳಿದ ಶಾಸಕರು ಪ್ರಯತ್ನ ಮಾಡಬೇಕು. ಹಂಗೆ ಈಗಾಗಲೇ 20 ವರ್ಷಗಳಾದವು, ಅನೇಕ ಜನ ಹಿರಿಯರು ನಮ್ಮ ನಗಲಿ ಹೋಗಿದ್ದಾರೆ. ಅವ್ರದ್ದು ಕನಸು ಮನಸ್ಸಾಗಬೇಕಂದ್ರೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ಆಮೇಲೆ ಇದು ಅಭಿವೃದ್ಧಿ ಆಗೋದೃಷ್ಟಿಯಿಂದ ನಾವು ಹೇಳ್ತಕ್ಕಂಥದ್ದು, ಅಥಣಿ ಮತ್ತು ರಾಯಬಾಗ ಕುಡಚಿ ಭಾಗದ ಜನರಿಗೆ ಬೆಳಗಾವಿ ಹೋಗ್ಲಿಕ್ಕೆ ಭಾಳ ತೊಂದರೆ ಆಗತಕ್ಕಂಥದ್ದು. ಚಿಕ್ಕೋಡಿ ಜಿಲ್ಲೆ ಆದರೆ ರೈತರಿಗೆ ಮತ್ತು ಜನರಿಗೆ ಅನುಕೂಲ ಆಗ್ತದೆ. ಮತ್ತು ಇವರು ಬರೇ ಮೂಗಿ ತುಪ್ಪ ವರ್ಷ ಕೆಲಸ ಮಾಡಕತ್ತಾರೆ, ಅದು ಆಗಬಾರ್ದು.
ಸರಿ ಸರ್.
ನಮಗೆ ಇವತ್ತು ಕೃಷ್ಣ ಬೈರೇಗೌಡರು ಹೇಳ್ತಾರೆ, ಸಚಿವ ಸಂಪುಟ ಸಭೆಯನ್ನು ಕರೆದು ನಾವು ಮುಖ್ಯಮಂತ್ರಿ ಗಮನ ತಂದು ಸಚಿವ ಸಂಪುಟ ಸಭೆಯೊಳಗೆ ನಾವು ತೀರ್ಮಾನ ಮಾಡಲಾಗ್ತದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.
ಸರಿ, ಕಳೆದ ಬಾರಿ ಕೂಡ ವಿಧಾನಸೌಧ ಅಧಿವೇಶನದೊಳಗಡೆ ಕೂಡ ಸೇಮ್ ಇದೇ ಉತ್ತರ ಕೊಟ್ಟಿದ್ರು ಕೂಡ, ಅವಾಗ ಕೂಡ ಆಗಿರ್ಲಿಲ್ಲ ಸರ್.
ಹಾ,
ಇವಾಗ
ಪ್ರತಿ ವರ್ಷ ಇದೆ ವರ್ಷ ನಾವು ಕುಂಡಿರ್ತೀವಿ ಮತ್ತು ಅಲ್ಲಿ ನಾವು ಮನವಿ ಕೊಡತ್ತೀವಿ. ಆಮೇಲೆ ಅವ್ರಿಗೂ ಗೊತ್ತಾಗ್ತದೆ. ಆ ವರ್ಷ ಹೇಳ್ತಾರೆ ಅವ್ರು, ವರ್ಷ ಒಂದು ಬೇರೆ ಹೇಳ್ತಾರೆ.
Okay sir. Okay sir.
ಒಮ್ಮೆ ಹೇಳಿದ್ರು ಮರಾಠಿಗೆ ಪ್ರಬಲ ಭಾಳ ಆಗ್ತತಿ ಬೆಳಗಾವಿ ಒಳಗೆ, ಅದಕ್ಕಾಗಿ ಜಿಲ್ಲೆ ವಿಂಗಡಣೆ ಮಾಡಂಗಿಲ್ಲ ಅಂತ ಒಮ್ಮೆ ಹೇಳಿದ್ರು.
Okay sir.
ಆಮೇಲೆ ಈಗ ಹೇಳಕತ್ತಾರು, ಈಗ ಕಂದಾಯ ಘಟಕಗಳನ್ನು ಬದಲಾವಣೆ ಮಾಡಕ್ಕೆ ಬರಂಗಿಲ್ಲ, ಕೇಂದ್ರ ಸರ್ಕಾರ ಏನೋ ಸೂಚನೆ ಕೊಟ್ಟಂತ ಹೇಳ್ತಾ ಹೇಳುವಂತ ಮಾತು ಹೇಳ್ತಾರೆ. ಪ್ರತಿ ಸಲ ನಾವು ಏನೋ ಪ್ರೊಟೆಸ್ಟ್ ಮಾಡ್ತೇವೆ, ಒಂದು ಏನೋ ಒಂದು ನಮಗೆ ನೆವ ಹೇಳ್ತಾರೆ. ಅದಕ್ಕಾಗಿ ಆಗಬಾರ್ದು. ಏನೇ ಇರಲಿ, ನಮ್ಮ ಚಿಕ್ಕೋಡಿ ಜಿಲ್ಲೆಯ ಜನರಿಗೆ ಅನುಕೂಲ ಆಗೋದಷ್ಟೇ ನಾನು ಮಾಡ್ತಕ್ಕಂಥದ್ದು. ಅದಕ್ಕಾಗಿ ನೀವು ಸರ್ಕಾರದವರು ಈ ಅಧಿವೇಶನದೊಳಗೆ ಮಾಡಬೇಕು. ಮತ್ತು ನೀವು ಜಿಲ್ಲಾ ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಪ್ರತ್ಯೇಕ ಉತ್ತರ ಕನ್ನಡ ರಾಜ್ಯ ಆಗೋ ಸಂಬಂಧ ಹೋರಾಟ ಮಾಡಿ ಶುರು ಮಾಡ್ತೀವಿ.